S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಯಾರು ಉಳಿಯಲ್ಲ. ಯಾಕೆ ಈ ಬಾಳೆ ಬಾಳ್ಬೇಕು, ಯಾಕೆ ಈ ಬಾಳೆ ಬಾಳ್ಬೇಕು ಅಂತೀನಿ. ಕೆಟ್ಟ ಹೆಸರು ಬೇರೆ ಯಾರು ಸಿನಿಮಾದವರು ಆಂಧ್ರದವ್ರು ಬರೋಲ್ಲ, ಎದುರ್ಕೋತಾರೆ, ಎಲ್ಲ ಮೋಸ ಅಂತ. ಕರ್ನಾಟಕಕ್ಕೆ ಹೋದ್ರೆ ಹಿಂಡಾಕ್ಬಿಡ್ತಾರೆ, ಮೋಸ ಅಂತ ಎದುರ್ತಾರೆ, ದುಡ್ಡಾಕು ಬರೋಲ್ಲ. ಎಲ್ಲ ಡೈರೆಕ್ಟರ್ಗಳು ಇರ್ಬೋದು, ಇನ್ನೊಬ್ಬ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಮೋಸ ಮಾಡೋದು ಬಿಡಿ, ಕನ್ನಡ ಇಂಡಸ್ಟ್ರಿ ಉಳ್ಕೋತದೆ. ಆಮೇಲೆ ಗೆಡ್ಡಿ ಬಿಡ್ರಿ ಹೇಳ್ತೀನಿ, ಏನ್ರಿ ಪಿಕ್ಚರು ತೆಗೆದು ಬಾಡಿಗೆನೂ ಕೊಡ್ಬೇಕೇನ್ರಿ ನಾವು? ಯಾವ ನ್ಯಾಯ ಇದು? ಆಮೇಲೆ ಹತ್ತು ರೂಪಾಯಿ ಪ್ಯಾಕೆಟು ನೂರು ರೂಪಾಯಿ ಮಾಡ್ತಾರೆ. ಏನೋ ಅವ್ರು ಮಿಂಡಿದ್ದ ಹತ್ತು ರೂಪಾಯಿ ಪ್ಯಾಕೆಟು. ಒಬ್ಬ ಬಡವ ಯಾರು ಬಂದು ಥಿಯೇಟ್ರಿಗೆ ಬಂದು ಹತ್ತು ರೂಪಾಯಿ ಏನಾರು ಕೊಡಪ್ಪ, ನೂರು ರೂಪಾಯಿ ಅಂದರೆ ಎಲ್ಲಿಂದ ತರ್ತಾರೆ ಅವರು? ಯಾಕೆ ಬಾಡಿಗೆ ತಗೊಳಲ್ವ ನೀವು? ತಗೊಳ್ಳೋದಂದ್ರೆ ಬಾಡಿಗೆ ಯಾಕೆ ಮಾಡ್ತೀರಾ? ನೂರು ರೂಪಾಯಿಗೆ ಅನ್ನ ತಿಂತೀರಾ, ಏನ್ ತಿಂತೀರಾ ನೀವು? ಹತ್ತು ರೂಪಾಯಿ ಅಂತ ಇಪ್ಪತ್ತು ರೂಪಾಯಿ ಮಾರಿ, ಓಕೆ, ನೂರು ರೂಪಾಯಿ ಮಾರೋದ? ಯಾರಿಗೆ ಬರ್ತಾರೆ ಜನ? ಥಿಯೇಟರ್ ಯಾರು ಬರ್ತಾರೆ? ಥೂ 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 ಥೂ, ಇಂಥ ಚಂಡಾಳ ವ್ಯಾಪಾರ ನಾನು ಎಲ್ಲೂ ನೋಡಿಲ್ಲ. ಇದು ಬರಲ್ಲ ಬಿಡಿ ಸ್ವಾಮಿ, ನನ್ನ ಹದಿನೈದು ಎಕರೆ ಜಮೀನಿದೆ, ಅಲ್ಲೋಗಿ ಬಾಳೆನ ಗಿಳೆನ ತೆಂಗಿನಕಾಯಿ ಹಾಕೊಂಡು ಜೀವನ ಮಾಡ್ಕೊಂಡು ಎಲ್ಲ ಗೊತ್ತು ನನಗೆ. ನಾನು ಸಾಮಾನ್ಯ ವ್ಯಕ್ತಿ ಅಲ್ಲ, ನನಗೆಲ್ಲ ಗೊತ್ತು. ಕಡಲೆಕಾಯಿ ಮಾರೋದು ಗೊತ್ತು. ಬೀದಿ ಮೇಲೆ ನಾವು ಪುಟ್ಟಿ ಹಾಕೊಂಡು ಕಡಲೆಕಾಯಿ ಮಾಡ್ತಾ ಇದ್ವು ಆವಾಗ ಕೆಂಟಲ್ಲಿ, ಕಡಲೆಕಾಯಿ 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 ಅಂತ ಇದೆ, ಅದು ಗೊತ್ತು. ಬೆಲ್ಲ ಮಾರೋದು ಗೊತ್ತು. ಜೀವನ ಮಾಡೋಕ್ಕೇನ್ರಿ ಮನ್ಸು ಬೇಕಾಗಿರೋದು? ಬೆಳಗ್ಗೆ ನೂರು ರೂಪಾಯಿಲೂ ಜೀವನ ಮಾಡೋದು, ಕೋಟಿ ರೂಪಾಯಿಲೂ ಜೀವನ ಮಾಡೋದು, ಅದು ಜೀವನ. ಬದುಕಿದ್ರೆ ಸಾಕು. ದುಡ್ಡಿದ್ದ ಕಾರಣಕ್ಕೇನು ಇನ್ನೂರು ವರ್ಷ ಮುನ್ನೂರು ವರ್ಷ ಇರ್ತಾರೇನ್ರಿ? ವೆಂಕಟೇಶ್, ಯಾವಾಗ ದೇವ್ರು ಬಾ ಅಂತ ಇರ್ತಾನೆ, ನೀನು ಮಾಡೋದು ಸಾಕು, ಆಯ್ ಕಣಿಂಗ್ ಅಂತಾನೆ, ಹೋಯ್ತಾ ಇರ್ಬೇಕು. ದೇವ್ ಗೊತ್ತಾಗಲ್ಲ ಹೆಂಗ್ ಹೋಯ್ತೀನಿ ಅಂತ, ಹೋಯ್ತಾ ಇರ್ಬೇಕು. ನನ್ನಿಂದ ಯಾರು ಕೇಳಬಾರ್ದು. ದೇವರು ನಮಗೆ ಕಳಿಸಿರೋದು ಒಳ್ಳೇದು ಮಾಡು, ಇನ್ನೊಬ್ಬರು ಕೆಟ್ಟದ್ದು ಮಾಡಬೇಡ. ನಿನ್ನ ಕೈಲಾದ ಒಳ್ಳೇದು ಮಾಡು. ಇನ್ನೊಬ್ರು ನೋಡಿ ಏ ಅವನು ಹಂಗಾಗೋದ, ನಾನು ಹಿಂಗಾಗೋದ ಅಂತ ಹೇಳ್ಬಾರ್ದು. ಇದೇ ನಮ್ಮ ದ್ವಾರಕೀಶ್ ಅವರು ಎಷ್ಟು ಸಿನಿಮಾ ತೆಗೆದ ಸ್ವಾಮಿ, ಅವ್ರ ಗತಿ ಏನಾಗಿದೆ ಇವತ್ತು ನೋಡಿ. ಅವನೊಬ್ಬ ಪುಣ್ಯಾತ್ಮ, ಅವ್ರ ಮನೆ ತಗೊಂಡ್ರು ಸ್ವಾಮಿ ನೀವು ಸ್ವಂತ ಮನೆ ಮಾಡೋ ಗಂಟ ನೀವು ಮನೆ ಇರೋದಕ್ಕೆ ಅವ್ನು ಪ್ಯಾನ್ ಇಂಡಿಯಾ ಆದ ಹೀರೋ, ಹಂಗಿರ್ಬೇಕು ಯಾವತ್ತೂ. ರಿಷಬ್ ಶೆಟ್ಟಿ ಪ್ಯಾನ್ ಇಂಡಿಯಾ ಆದ, ಅದು ಹೊಟ್ಟೆವ್ರಿಗೂ ಸಾಯ್ತಾ ಇದ್ರೆ ಅವರೇ ಸಾಯ್ಬೇಕು.
ಒಳ್ಳೆ ಥರ ಇದ್ರೆ ದೇವ್ರು ಕಾಪಾಡ್ತಾರಂತೆ ಯಾವತ್ತೂ. ಆಮೇಲೆ ವೆಂಕಟೇಶ್, ನಿಮ್ಮ ಬ್ರಾಹ್ಮಣ್ರಿ ನಿಮ್ಗೆಲ್ಲ ಗೊತ್ತು, ಇವಾಗ ಬ್ರಾಹ್ಮಣರು ತುಂಬ ವರ್ಷ ಇರ್ತಾರೆ ಅಂದರೆ ಕಾರಣ ನೀವು ಊಟ ಮಾಡೋದು ಒಂದು ಗಂಟೆ. ಯಾಕೆಂದ್ರೆ ಚೆನ್ನಾಗಿ ತಿಂದು ಅಗಿದು ಹೋಗಾಗೆ ಅರ್ಗೋಗ್ಬೇಕು. ಯಾಕೆ ಅಂದರೆ ನೀವು ರಿಸ್ಕ್ ತಗೊಳ್ಳಲ್ಲ. ಸ್ವಾಮಿ ಅವರಪ್ಪ ಅವರು ನನಗೆ ಗುರುಗಳು, ಹಾಂ ಚಿಕ್ಕಪ್ಪ ಅವ್ರು ನಮ್ಮ ಗುರುಗಳು. ಯಾಕೆ ಸರ್ ಅವರು ನೂರು ವರ್ಷ ಇರ್ತಾರೆ? ಊಟ ತಿನ್ಬೇಕಾದ್ರೆ ಅಗಿರಿ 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 ತಿನ್ನಿ, ಮಜ್ಜಿಗೆ ಕುಡ್ದು, ಮಜ್ಜಿಗೆ ಕುಡಿದು ನಿದ್ದೆ ಬರ್ತದಂತೆ. ಮಲಗಿ ಎರಡು ಅವರ್ ಆದ್ಮೇಲೆ ಬೇರೆ ಕೆಲಸ. ಅದು ಬ್ರಾಹ್ಮಣ್ಸ್ ಅನ್ನೋದು. ಅದಾದ್ಮೇಲೆ ಸಟ್ರು ಜಾಸ್ತಿ ಬದುಕಿರೋದು ಬ್ರಾಹ್ಮಣ್ಸ್ ನಂಬರ್ ಒನ್, ಸೆಕೆಂಡ್ ಸೆಟ್ರು. ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ನೀವು ಓದಿರ್ಬೇಕು, ಗೊತ್ತಿಲ್ಲ ಕಲ್ತ್ಕೊಳ್ಳಿ. ನಾನು ಪೆದ್ದ ಹೇಳ್ತಾ ಇದ್ದೀನಿ, ಕಲ್ತ್ಕೊಳ್ಳಿ. ಏನಣ್ಣ ಹಂಗಿದೆ ಪ್ರಪಂಚ. ಅಲ್ಲ, ಪ್ರೆಸ್ಸವರು ಆಗಲಿ ಮೀಡಿಯಾ ಆಗಲಿ ನನ್ನ ಸಿನಿಮಾ ಹೊಗಳು ಹಾಕ್ಬಿಟ್ರು ಜನ ಬರಲ್ಲ. ಯಾರು ನೂರು ರೂಪಾಯಿ ಕೊಡ್ತಾರೆ ಜನ ನೋಡ್ತಾರೆ, ಅವ್ರದ್ದೇ ಅಂದರೆ ಅವಾಗ ನನ್ನ ಕಾಸು ಬರ್ತದೆ ಅಷ್ಟೊಂದು ತಿಳ್ಕೊಂಡಿದ್ದೀನಿ. ನೀವು ಅಷ್ಟೇ ಪಿಕ್ಚರ್ ನೋಡಿ, ಚೆನ್ನಾಗಿದ್ರೆ ಬರೀರಿ, ಚೆನ್ನಾಗಿದೆ ಮ್ಯಾಟ್ ಇದೆ ಅಂತ. ಬಜೆಟ್ ನೂರು ಕೋಟಿ ಆಗ್ಬೋದು, ಐವತ್ತು ಲಕ್ಷ ಆಗ್ಬೋದು. ಕತೆ ಚೆನ್ನಾಗಿದ್ರೆ ಮಾತ್ರ ಬರೀರಿ. ಒಳ್ಳೆ ಮೆಸೇಜ್ ಕೊಡೋಬಿಡಪ್ಪ. ಯಾಕೆಂದ್ರೆ ಈ ಪಿಕ್ಚರು ಇನ್ನೊಬ್ರು ಪ್ರೊಡ್ಯೂಸರ್ ಮಾಡಿದ್ರು, ನನಗೆ ಡೈರೆಕ್ಟ್ರು ತೋರಿಸ್ತಾ, ನಾನು ಕಾಲಿಟ್ಕೊಂಡ ಬಂದೆ ಹೈದರಾಬಾದಲ್ಲಿ, ಅಣ್ಣ ನೀವು ಒಂದು ಅರ್ಧ ಗಂಟೆ ಒಂದು ಅವರ್ ಪಿಕ್ಚರ್ ನೋಡಿ ಅಂತ. ಪಿಕ್ಚರ್ ನೋಡಿದೆ, ಏ ಮ್ಯಾಟಿದ್ದ ಬಿಡೆಯ. ಯಾಕೆಂದ್ರೆ ನನಗೆ ಆಗ ಬರ್ತದೆ. ಕಾರಣ ಏನು ಅಂದರೆ ಬಹುದೂರ್ ಸಿನಿಮಾನು ಟೇಕ್ ಟೇಕ್ ಓವರ್ ಮಾಡೋದು ಗೊತ್ತಿರೋ ನನಗೆ. ಯಾರೋ ಬೇರೆ ಪ್ರೊಡ್ಯೂಸರ್ ಮಾಡಿದರು, ಅವ್ನ ಬಡ್ಜೆಟ್ ಸಾಲದೆ ಅವಾಗ ಡೈರೆಕ್ಟ್ರು ಬಂದು ನಮ್ಮ ಕಾಲಿಟ್ಕೊಂಡ, ಹೀರೋ ಬಂದು ಹಿಡ್ಕೊಂಡ, ಮಿಸ್ಟರ್ ಧ್ರುವ ಸರ್ಜಾ ಅಣ್ಣ, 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 ಮಾಡೋಣ, ಇದು ಟೇಕ್ ಓವರ್ ಮಾಡೋಣ ಅಂತ. ನೂರ ಇಪ್ಪತ್ತೈದು ದಿನ ನರ್ತಕಿ ಥಿಯೇಟ್ರು ಬೌದ್ಧ ಸಿನಿಮಾ, ಅದು ಅದಕ್ಕೆ ಮುಂಚೆ ಅದ್ದೂರಿ ಸಿನಿಮಾ ಮೆಗಾ ಇಟ್ಟು, ಆದ್ರೂ ಒಂದು ಪಿಕ್ಚರು ಟೇಕ್ ಓವರ್ ಮಾಡೋ ಯಾರು ಇಲ್ಲ. ಒಂದೇ ಕನಕಪುರ ಶ್ರೀನಿವಾಸ್ ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ಕನಕಪುರ ಶ್ರೀನಿವಾಸ್ ಟೇಕ್ ಓವರ್ ಮಾಡ್ದ, ಇಟ್ಟು ಮಾಡ್ದ ಪಿಕ್ಚರು. ಎದೆ ಕಟ್ಕೊಂಡು ಹೇಳ್ತೀನಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.